ಸ್ವಚ್ಛ ಪರಿಸರ ಕಾಪಾಡಿಕೊಳ್ಳಲು ತ್ಯಾಜ್ಯದ ಸೂಕ್ತ ನಿರ್ವಹಣೆ ಮಾಡುವುದು ಸುಸ್ಥಿರ ಅಭಿವೃದ್ಧಿಯ ಲಕ್ಷಣವಾಗಿದೆ. ಈ ನಿಟ್ಟಿನಲ್ಲಿ ಮಲತ್ಯಾಜ್ಯದ ಸೂಕ್ತ ವಿಲೇವಾರಿ ಮಾಡಬೇಕಾಗಿರುವುದು ಜನರ ಕರ್ತವ್ಯ. ಮಲತ್ಯಾಜ್ಯದ ಅವೈಜ್ಞಾನಿಕ ವಿಲೇವಾರಿಯಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತದೆ. ಹಾಗೆ ನೆನಪಿಡಿ, ಗುಂಡಿಯನ್ನು ಸ್ವಚ್ಛಗೊಳಿಸಲು ಮನುಷ್ಯರನ್ನು ಮಲದ ಗುಂಡಿಗೆ ಇಳಿಸುವುದು ಹೇಯ ಮತ್ತು ಕಾನೂನುಬಾಹಿರವಾಗಿದೆ. ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಯೋಜನೆ ಅಡಿಯಲ್ಲಿ ನೈಸರ್ಗಿಕ ವಿಧಾನದಲ್ಲಿ ಮಲತ್ಯಾಜ್ಯ ಸಂಸ್ಕರಣೆಗೆ ಹೇಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ ನೋಡಿ. ಇದು ಕಲಬುರಗಿ ಜಿಲ್ಲೆಯಲ್ಲಿರುವ ತಾಜ್ ಸುಲ್ತಾನ್ಪುರ. ರಾಜ್ಯದ 2021-22ನೇ ಸಾಲಿನ 16 ಪೈಲಟ್ ಪ್ರಾಜೆಕ್ಟ್ ಯೋಜನೆಯಲ್ಲಿ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ತಾಜ್ ಸುಲ್ತಾನಪುರ ಗ್ರಾಮ ಪಂಚಾಯಿತಿಯ ಎಫ್ಎಸ್ಟಿಪಿ ಘಟಕ ಸ್ಥಾಪನೆಯಾಗಿದೆ. ಒಟ್ಟು 3 ಎಕರೆ ಭೂಮಿ ಹೊಂದಿದ್ದು, ಅದರಲ್ಲಿ ಘನತ್ಯಾಜ್ಯ ನಿರ್ವಹಣಾ ಘಟಕ, ಎಫ್ಎಸ್ಟಿಪಿ ಘಟಕ ಮತ್ತು ಎಂಆರ್ಎಫ್ ಘಟಕವು ಒಂದೇ ಆವರಣದಲ್ಲಿ 3 ಘಟಕವನ್ನು ಒಳಗೊಂಡಿದೆ. ಮಲತ್ಯಾಜ್ಯ ಸಂಸ್ಕರಣಾ ಘಟಕವು ದಿನಾಂಕ 25/2/2022ರಂದು ಮೊದಲನೇ ಬಾರಿ ಬಳಕೆ ಮಾಡಲು ಸಿದ್ಧವಾಗಿರುತ್ತದೆ. ಮಲತ್ಯಾಜ್ಯ ಘಟಕವು 13 ಗ್ರಾಮ ಪಂಚಾಯಿತಿಗಳನ್ನೊಳಗೊಂಡಿದೆ. ಅಲ್ಲದೆ ಕಲಬುರಗಿ ನಗರಕ್ಕೆ ಸಮೀಪದಲ್ಲಿದೆ. ಅವಳಿಗುಂಡಿ ಶೌಚಾಲಯವಿರುವಲ್ಲಿ ಒಂದು ಗುಂಡಿ ತುಂಬಿದ ನಂತರ ಅದರ ವಾಲ್ ಗೇಟ್ ಅನ್ನು ಇನ್ನೊಂದು ಗುಂಡಿಗೆ ತಿರುಗಿಸುವ ಮೂಲಕ ಅಲ್ಲಿಯೇ ಮಲತ್ಯಾಜ್ಯವನ್ನು ಗೊಬ್ಬರವನ್ನಾಗಿಸಬಹುದು. ಆದರೆ ಏಕಗುಂಡಿ ಶೌಚಾಲಯವಿರುವೆಡೆ ಗುಂಡಿ ತುಂಬಿದ ಕೂಡಲೇ ಮಲತ್ಯಾಜ್ಯವನ್ನು ಹೊರತೆಗೆಯಬೇಕಾಗುತ್ತದೆ. ಮನುಷ್ಯರನ್ನು ಈ ಕೆಲಸಕ್ಕಾಗಿ ಬಳಸುವುದು ಕಾನೂನಿನ ಅಡಿಯಲ್ಲಿ ಅಪರಾಧವಾಗಿದೆ. ಈ ರೀತಿ ಯಾರೂ ಸಹ ಮಾಡಕೂಡದು. ಮಲತ್ಯಾಜ್ಯ ಸಂಸ್ಕರಣೆಗೆ ತಂತ್ರಜ್ಞಾನವಿರುವುದರಿಂದ ಅದನ್ನು ಬಳಸಲಾಗುತ್ತದೆ. ಮೊದಲು ಮಲತ್ಯಾಜ್ಯವನ್ನು ಶೌಚಾಲಯ ಗುಂಡಿಯಿಂದ ಡಿಸ್ಲಡ್ಜಿಂಗ್ ವಾಹನದ ಮೂಲಕ ಸಂಗ್ರಹಿಸಲಾಗುವುದು. ನಂತರ ಸಂಸ್ಕರಣಾ ಘಟಕಕ್ಕೆ ಒಯ್ಯಲಾಗುತ್ತದೆ. ಡ್ರೈಯಿಂಗ್ ಬೆಡ್ನ ರಿಸೀವಿಂಗ್ ಚೇಂಬರ್ನಲ್ಲಿ ಮಲತ್ಯಾಜ್ಯವನ್ನು ಹಾಕುವ ಮೂಲಕ ಸಂಸ್ಕರಣೆ ಪ್ರಕ್ರಿಯೆ ಆರಂಭವಾಗುತ್ತದೆ.
ನಮಸ್ಕಾರ, ನಾನು ಅನುಪಮ ಎಂ ಅಂತ. ನಾನು ಕಲಬುರಗಿ ತಾಲೂಕಿನ ತಾಜ್ ಸುಲ್ತಾನ್ಪುರ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸುಮಾರು 2 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸ್ವಚ್ಛ ಪರಿಸರ ನಿರ್ವಹಣೆ ಮಾಡಬೇಕಾದ್ರೆ ಮೊದಲು ನಾವು ಮಲತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕಾಗ್ತದೆ. ತಂತ್ರಜ್ಞಾನವುಳ್ಳ ಮಲತ್ಯಾಜ್ಯ ನಿರ್ವಹಣೆ ಮಾಡಬೇಕಂತಂದರೆ ಮಲತ್ಯಾಜ್ಯ ನಿರ್ವಹಣಾ ಘಟಕ ಇದು ತುಂಬ ಸಹಕಾರಿಯಾಗುತ್ತದೆ. ಈ ಮೊದಲು ಮಲತ್ಯಾಜ್ಯವನ್ನು ಏನು ಮಾಡ್ತಿದ್ರಂದರೆ ಗ್ರಾಮದ ನಿರ್ಜನ ಪ್ರದೇಶಗಳಲ್ಲಿ, ಹಳ್ಳ ಕೊಳ್ಳಗಳಲ್ಲಿ ಡೈರೆಕ್ಟಾಗಿ ಬಿಡಲಾಗ್ತಿತ್ತು. ಆದರೆ ಈಗ ಇದನ್ನು ನಾವು ಮಲತ್ಯಾಜ್ಯ ಸಂಗ್ರಹಣಾ ಘಟಕದಲ್ಲಿ, ನಮ್ಮ ಒಂದು ನಿರ್ವಹಣಾ ಘಟಕದಲ್ಲಿ ಇದನ್ನು ಸಂಸ್ಕರಿಸಲಾಗುತ್ತಿದೆ. ಅವಳಿ ಗುಂಡಿಗಳಿದ್ದರೆ ಒಂದು ಗುಂಡಿ ತುಂಬಿದ ತಕ್ಷಣ ಇನ್ನೊಂದು ಗುಂಡಿಗೆ ನಾವು ಕನೆಕ್ಷನ್ ಕೊಟ್ಟು ನಾವು ಉಪಯೋಗಿಸ್ಬೋದಾಗಿದೆ. ಆದರೆ ಏಕಗುಂಡಿ ಅಂದರೆ ಸಿಂಗಲ್ ಗುಂಡಿ ಇದ್ದರೆ ಮಾತ್ರ ಅದು ತುಂಬಿದ ತಕ್ಷಣ ಅದನ್ನು ತೆಗಿಬೇಕಾದ್ರೆ ಕಷ್ಟ ಆಗುತ್ತದೆ. ಅದರಲ್ಲಿ ಮನುಷ್ಯರನ್ನು ಇಳಿಸಿ ತೆಗೆಯೋದು ಕಾನೂನಿನ ಪ್ರಕಾರ ಅಪರಾಧವಾಗಿರ್ತದೆ. ಅದಕ್ಕಾಗಿ ಈಗ ಸೆಪ್ಟಿಕ್ ಟ್ಯಾಂಕ್ ಮಾಡಿಕೊಂಡವ್ರು ಏನು ಮಾಡ್ತಾರೆ ಅಂದರೆ, ತುಂಬಿದ ಒಂದು ಮಲತ್ಯಾಜ್ಯವನ್ನು ಡಿಸ್ಲಜಿಂಗ್ ವಾಹನದ ಮೂಲಕ ತಗೊಂಡು ಬಂದು ನಮ್ಮ ಒಂದು ಈ ಘಟಕದಲ್ಲಿ ಸಂಸ್ಕರಣೆ ಮಾಡಬಹುದಾಗಿದೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೊಹಮ್ಮದ್ ಸೈಯದ್ ಪಟೇಲ್, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕ್ ಪಂಚಾಯತ್ ಕಲಬುರಗಿ. ನಮ್ಮ ಒಂದು ತಾಲೂಕಿನಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮೂಲಕ ಮಲ ಹೊರುವ ಪದ್ಧತಿ ಅಥವಾ ಅದನ್ನು ಮನುಷ್ಯರ ಮುಖಾಂತರ ತೆಗೆಯೋದನ್ನು ನಾವು ಕಾನೂನು ಪ್ರಕಾರ ಸರ್ಕಾರದ ಮೂಲಕ ಏನಂತಂತಂದ್ರೆ ಅದನ್ನು ನಿಷೇಧ ಮಾಡಲಾಗಿದೆ. ಹೀಗಾಗಿ ಈ ಒಂದು ತಾಲೂಕಿನಲ್ಲಿ ತಾಜ್ ಸುಲ್ತಾನ್ಪುರ್ ಗ್ರಾಮ ಪಂಚಾಯಿತಿಯಲ್ಲಿ ಮಲ ಸಂಸ್ಕರಣಾ ಘಟಕವನ್ನು ಆರಂಭಿಸಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಬರುವಂತಹ ಮಲವನ್ನು ಈ ಒಂದು ಮಲತ್ಯಾಜ್ಯ ಸಂಸ್ಕರಣಾ ಘಟಕ FSTPಗೆ ನಾವು ತಂದು ಅಲ್ಲಿ ಈ ಒಂದು ಮಲಕ್ಕೆ ಏನಂತಂತಂದರೆ ಸಂಸ್ಕರಣೆಯನ್ನು ನೀಡುವ ಮೂಲಕ ಯಾವುದೇ ರೀತಿಯಾದಂತಹ ಪರಿಸರಕ್ಕಾಗಲಿ ಹಾನಿಯಾಗಲಿ ಅಥವಾ ಸಾರ್ವಜನಿಕರ ಸುತ್ತಮುತ್ತಲಿರುವಂತಹ ಯಾರಿಗೂ ಕೂಡ ಇದರಿಂದ ತೊಂದರೆ ಆಗದೇ ಇರುವ ಹಾಗೆ ಏನಂತಂದರೆ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಸಾರ್ವಜನಿಕವಾಗಿ ನಾವು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದೇ ಇರುವಂಥ ನೋಡ್ಕೊಳ್ತಾ ಇದ್ದೀವಿ.
ಈ ನಿಟ್ಟಿನಲ್ಲಿ ಎಫ್ಎಸ್ಟಿಪಿಗಳ ಕಾರ್ಯವೈಖರಿ ಮಾದರಿಯಾದುದು. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗೆ ಅನುಕೂಲವಾಗುವಂತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಎಫ್ಎಸ್ಟಿಪಿಗಳನ್ನು ನಿರ್ಮಿಸುವ ಗುರಿ ಹೊಂದಿದ್ದೇವೆ.